ಸಿನಿಮಾದಲ್ಲಿ. ಅಂಡ್ ಅಂದ್ರೆ ಇದು ಈ ಸಿನಿಮಾ 23 ಇಯರ್ಸ್ ಬ್ಯಾಕ್ ಮಾಡಿದ್ದಾರೆ ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. And of course Appu sir ನೋಡಕ್ಕೆ ನಾನು ಬಂದೆ. ರಮ್ಯಾ ಅವರು ಇವತ್ತು ಬೆಳಗ್ಗೆ ಈ ಸಿನಿಮಾ ನೋಡ್ತೀರಾ ಅಂತ ಕೇಳಿದ ತಕ್ಷಣ ಹೌದಂತ ಹೇಳ್ಬಿಟ್ಟು ನಾನು I ran and came because I think ತುಂಬಾ ದಿವಸ ಆಯ್ತು ಈ ಸಿನಿಮಾ ನೋಡಿ and it was a good experience. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ನೀವು ನೋಡ್ಬೋದು ನಮ್ಮ ಚಿತ್ರಮಂದಿರದಲ್ಲಿ ಹೆಂಗ್ ನಡೀತಾ ಇದೆ ಅಂಡ್ how the response ಇದೆ ಅಂತ.
ಅಪ್ಪು ಸರ್ ಜೊತೆ ರಕ್ಷಿತಾ ಮೇಡಮ್ ಹೊಸ ಫಿಲಮ್, ಅದನ್ನು ಅವ್ರದ್ದು ಆಕ್ಟಿಂಗ್ ಹೇಗಿತ್ತು?
ಅವ್ರ ಫಸ್ಟ್ ಫಿಲ್ಮ್, ನಿಜವಾಗ್ಲೂ ಅವರು ಫಸ್ಟ್ ಫಿಲ್ಮ್ ಅಂತಾನೆ ಹೇಳಕ್ಕೆ ಆಗಲ್ಲ. ಅವ್ರ ಡೆಬ್ಯೂ ಪರ್ಫಾರ್ಮೆನ್ಸಸ್ ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಅಂಡ್ ಆಫ್ ಕೋರ್ಸ್ ಅದಕ್ಕೆ I think Appu ಸರ್ಗೆ ಪವರ್ ಅಂತ ಹೇಳ್ತಾರೆ, ಪವರ್ ಸ್ಟಾರ್ ಅಂತ ಕರೀತಾರೆ, because ಆ ಪವರ್ ಇದೆ. ಅವ್ರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಲಿ, ಅವ್ರ ಡೈಲಾಗ್ ಡೆಲಿವರಿ ಆಗಿರ್ಲಿ, ತುಂಬಾ ತುಂಬಾನೇ ಚೆನ್ನಾಗಿದೆ.
ಮೇಡಮ್, ಅಪ್ಪು ಸಿನಿಮಾ ಫಸ್ಟ್ ರಿಲೀಸ್ ಆದಾಗ ನೀವ್ ಏನ್ ಮಾಡ್ತಾ ಇದ್ರಿ? ಎಲ್ಲಿ ನೋಡಿದ್ರಿ ಸಿನಿಮಾ?
ಆಕ್ಚುಲಿ ಯಾವಾಗ ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿ ಇರ್ಲಿಲ್ಲ, ಬಟ್ ನಾನು ಥಿಯೇಟರ್ ಅಲ್ಲಿ ಹೋಗಿ ನೋಡಿದ್ದೆ. ಅಂಡ್ ಪೂರಿ ಜಗನ್ನಾಥ್ ಈ ಸಿನಿಮಾ ಡೈರೆಕ್ಟ್ ಮಾಡಿರೋದ್ರಿಂದ ಗುರುಕಿರಣ್ ಸರ್ ಈ ಸಾಂಗ್ ಕೊಟ್ಟಿದ್ದಾರೆ. ಈಗ್ಲೂ ಕೂಡ ಈ ಸಾಂಗ್ ಕೇಳಿದ ತಕ್ಷಣ ಅದು ಒಂದು ಕೇಳ್ತಾನೆ ಇರ್ಬೇಕು ಅಂತ ಒಂದು ಸಾಂಗ್ಸ್ ಗಳಿದೆ ಈ ಸಿನಿಮಾದಲ್ಲಿ. So I think it's very catchy numbers. ಅದು ಸೀನ್ಸ್ ಆಗಿರ್ಲಿ, 2 ಅವರ್ಸ್ ಹೆಂಗ್ ಹೋಗುತ್ತೆ ಈ ಸಿನಿಮಾದಲ್ಲಿ ನಿಜವಾಗ್ಲೂ ಗೊತ್ತಾಗಲ್ಲ. It's such a fast paced film. I really like it. ಇದು ಅಪ್ಪು ಸಿನಿಮಾ ಆಗಿರ್ಲಿ, ಅಬ್ಬಿ ಸಿನಿಮಾ ಆಗಿರ್ಲಿ, these are all evergreen ಸಿನಿಮಾಗಳು ಅಂಡ್ ನೋಡ್ತಾ ಇರ್ಬೇಕು ಅಂತ ಒಂದು ಫೀಲಿಂಗ್ ಇರುತ್ತೆ. ಅಂಡ್ ಆಫ್ ಕೋರ್ಸ್ ನಾನು ಅಪ್ಪು ಸರ್ ಒಂದು I myself big fan and ನಾವೆಲ್ಲರೂ ತುಂಬಾ ಮಿಸ್ ಮಾಡ್ತೀವಿ.
ಮೇಡಮ್, ಅಪ್ಪು ಸರ್ ಯಾವ ಫಿಲಮ್ ನೆಕ್ಸ್ಟ್ ರೀ ರಿಲೀಸ್ ಆಗ್ಬೇಕಂತ?
ಅದು ಆಬ್ವಿಯಸ್ ಅಂತಾನೆ ಹೇಳ್ಬೋದು, ಡೆಫಿನೆಟ್ಲಿ ಅಬ್ಬಿ ಸಿನಿಮಾ, because Ramya ಅವರು ಅವ್ರ ಜೊತೆ ಕೆಲಸ ಮಾಡಿದ್ದಾರೆ. ಅದೇ ನಾನು ಹೇಳ್ತಾ ಇದ್ದೆ ಅವ್ರಿಗೆ ಇವತ್ತು ದಟ್ ಅದು ರೀ ರಿಲೀಸ್ ಆಗ್ಬೇಕು ಅಂತ. ಅದು ನಿಜವಾಗ್ಲೂ ಇನ್ನೊಂದ್ಸಲ ನೋಡ್ಬೇಕಂತ ತುಂಬಾ ಆಸೆ ಇದೆ ನನಗೆ, ಎಸ್ಪೆಷಲಿ ದೊಡ್ಡ ಸ್ಕ್ರೀನ್ ಅಲ್ಲಿ.
ಮೇಡಮ್, ಡೆವಿಲ್ ಸಿನಿಮಾ
ಇವಾಗ ಶೂಟಿಂಗ್ ಮೈಸೂರಲ್ಲಿ ಒಂದು ಸ್ಕೆಡ್ಯೂಲ್ ಆಗಿದೆ. ಇವಾಗ ನೆಕ್ಸ್ಟ್ ರಾಜಸ್ಥಾನಲ್ಲಿ ಏಪ್ರಿಲ್ ಅಲ್ಲಿ ನಡೆಯುತ್ತೆ.
ಎಷ್ಟು ಪರ್ಸೆಂಟ್ ಶೂಟಿಂಗ್ ನಿಮ್ದು ಪೋರ್ಷನ್?
ಆಲ್ರೆಡಿ ಈಗಾಗಲೇ ಒಂದು 20% ಆಗಿದೆ ನಂದು. ಇನ್ನು ಕೆಲವು 80% ಬ್ಯಾಲೆನ್ಸ್ ಇದೆ.
ಅದೇ ಮೇಡಮ್, ಇವಾಗ ಡೆವಿಲ್ ಶೂಟಿಂಗ್ ಅಲ್ಲಿ ದರ್ಶನ್ ಸರ್ ಭೇಟಿ ಆಗಿದ್ರ ಏನ್?
ಹೌದು, ಇಲ್ಲ, ಭೇಟಿ ಆಗಿದೆ. So thank.